ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಆಚರಣೆ ಸಂದರ್ಭದಲ್ಲಿ ವಿವಿಧ ಕ್ಷೇ- ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರನ್ನು ಈ ತಾಲೂಕಿನಲ್ಲಿ ಗುರುತಿಸುವ ಬಗ್ಗೆ ಅಂತಹವರ ಪಟ್ಟಿಯನ್ನ ದಿನಾಂಕ ಇಪ್ಪತ್ನಾಲ್ಕು ಒಂದು ಇಪ್ಪತ್ನಾಲ್ಕರ ಒಳಗೆ ರಾಷ್ಟ್ರ ಮಟ್ಟದ, ರಾಜ್ಯದ ಮಟ್ಟದ, ಜಿಲ್ಲಾ ಮಟ್ಟದಲ್ಲಿ ಪ್ರಶಸ್ತಿ ಪಡೆದಂತಹ ಅಭ್ಯರ್ಥಿಗಳು ಇದರಲ್ಲಿ ಇದರಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಇದೆ. ಅಂತಹವರ ಪಟ್ಟಿಯನ್ನು ನಾವು ಅಂತಿಮವಾಗಿ ಸಮಿತಿ, ತಾಲೂಕು ಸಮಿತಿ ಆ, ಅದನ್ನ ಪರಿಶೀಲಿಸಿ ಅದನ್ನ ಫೈನಲ್ ಮಾಡಿ ಆ, ನಾವು ಆ, ಇಪ್ಪತ್ತಾರು ಜನವರಿ ಇಪ್ಪತ್ನಾಲ್ಕರಂದು ಗಣರಾಜ್ಯೋತ್ಸವ ಸಂದರ್ಭ- ಸಂದರ್ಭದಲ್ಲಿ ಆಯ್ಕೆಗೊಂಡವರ ಆ, ಬ- ಗೆ ಅವ್ರು ನಾವು ಅವರನ್ನ ಗೌರವಿಸಿ ಸನ್ಮಾನಿಸಲಾಗುವುದು. ಈ ವಿಷಯವನ್ನ ಸಾರ್ವಜನಿಕರಿಗೆ ಮತ್ತು ಮಾಧ್ಯಮದ ಮೂಲಕ ಈ ರೀತಿ ಕೇಳ್ಕೊಳ್ತಾ ಇದ್ದೀನಿ. ನಮಸ್ತೆ. ಸಂಬಂಧಿಸಿದಂತೆ ಒಂದು ಆ, ನಾಲ್ಕು ಕ್ಷೇತ್ರಗಳಿದ್ದಾವೆ. ಕ್ರೀಡಾ ಕ್ಷೇತ್ರದಲ್ಲಿ ಒಬ್ಬರಿಗೆ ಆಯ್ಕೆ ಮಾಡ್ತಾ ಇದ್ದೀವಿ. ಮಾಹಿತಿ ತಂತ್ರ ಮತ್ತು ತಂತ್ರಜ್ಞಾನದಲ್ಲಿ ಒಬ್ಬರನ್ನ ಆಯ್ಕೆ ಮಾಡಬೇಕಾಗಿದೆ. ಶಿಕ್ಷಣ ಮತ್ತು ಕ್ಷೇತ್ರದಲ್ಲಿ ಒಬ್ಬರನ್ನ ಆಯ್ಕೆ ಮಾಡಬೇಕಾಗಿದೆ ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಆ, ಒಬ್ಬರನ್ನ ಆಯ್ಕೆ ಮಾಡಬೇಕಾಗಿದೆ.